ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಬೆಳದಿಂಗಳು ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಕೋರ್ತಾ ಇದ್ದೀನಿ. ನೋಡಿ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಈಗಾಗಲೇ ನಾವು ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ವಿಷಯವನ್ನು ಇಟ್ಕೊಂಡು ಈಗಾಗಲೇ ನಾವು ಮೂರು ಭಾಗಗಳನ್ನು ಈಗಾಗಲೇ ಅಧ್ಯಯನ ಮಾಡಿದ್ದೇವೆ. ಈಗ ನಾಲ್ಕನೇ ಅಧ್ಯಾಯ ಈ ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯ ಕೊನೆಯ ಅಧ್ಯಾಯ ಅಂತ ಕೂಡ ನಾವು ಇದನ್ನು ಹೇಳ್ಬೋದು. ಪ್ರಮುಖವಾಗಿ ಕೆಲವೊಂದಿಷ್ಟು ಕಾಯ್ದೆ ಕಾನೂನುಗಳು ಇಲ್ಲಿ ಜಾರಿಯಾಗುವುದರಿಂದ ಇದರ ಪ್ರತ್ಯೇಕ ವಿಡಿಯೋ ಮಾಡಿ ನಾನು ಇದನ್ನು ತಿಳಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ ನಾಲ್ಕನೇ ಭಾಗದಲ್ಲಿ. ನೋಡಿ, ಕ್ಯಾಬಿನೆಟ್ ಮಿಷನ್. ಈ ಕ್ಯಾಬಿನೆಟ್ ಮಿಷನ್ ಅನ್ನ ಅಂದಿನ ಬ್ರಿಟನ್ನಿನ ಪ್ರಧಾನಿಯಾಗಿರುವಂಥ ಕ್ಲೈಮೆಟ್ ಅಟ್ಲೆ ಅವರು ಏನು ಮಾಡ್ತಾರೆ, ಭಾರತಕ್ಕೆ ತಮ್ಮದೇ ಆಗಿರುವಂಥ ಬ್ರಿಟಿಷ್ ಮಂತ್ರಿಮಂಡಲದ ಒಂದು ಸದಸ್ಯರ ನಿಯೋಗವೊಂದನ್ನು ಏನು ಮಾಡ್ತಾರೆ, ಭಾರತಕ್ಕೆ ಕಳಿಸ್ತಾರೆ. ಯಾರು ಅಂದಾಗ ಬ್ರಿಟಿಷ್ ಸಂಸತ್ತಿನ ಮಂತ್ರಿಮಂಡಲದ ಸದಸ್ಯರ ಒಂದು ನಿಯೋಗವನ್ನು ಮಾಡಿಕೊಂಡು ಭಾರತಕ್ಕೆ ಕಳಿಸ್ತಾರೆ. ಅದು ಯಾರು ಅಂದರೆ ಅಂದಿನ ಬ್ರಿಟನ್ನಿನ ಪ್ರಧಾನಿಯಾಗಿರುವಂಥ ಕ್ಲೈಮೆಟ್ ಅಟ್ಲೆ ಅವರು. ಯಾರು ಆ ಒಂದು ಪ್ರಮುಖ ನಿಯೋಗದ ಸದಸ್ಯರು ಅಂದಾಗ Lord Pethick Lawrence, Sir Stafford Cripps ಮತ್ತು AV Alexander. ಈ ಮೂವರು ಮಂತ್ರಿ ಮಂಡಲನ ಒಳಗೊಂಡಂತಹ ಒಂದು ನಿಯೋಗವನ್ನ ಭಾರತಕ್ಕೆ ಇಲ್ಲಿ ಕಳಿಸ್ತಾರೆ, ಕ್ಯಾಬಿನೆಟ್ ಮಿಷನ್ ಅನ್ನುವಂಥದ್ದು. ಮಾರ್ಚ್ 24, 1946ಕ್ಕೆ ಭಾರತಕ್ಕೆ ಈ ಮೂವರ ಒಂದು ತಜ್ಞರ ತಂಡ ಆಗಮಿಸುತ್ತೆ. ಒಟ್ಟಾರೆಯಾಗಿ ಕೆಲವೊಂದಿಷ್ಟು ಅಂಶಗಳನ್ನ, ಶಿಫಾರಸುಗಳನ್ನ, ಕೆಲವೊಂದಿಷ್ಟು ವಿಚಾರಗಳನ್ನ ಮಾಡಿ ತನ್ನ ಅಂತಿಮ ವರದಿಯನ್ನ ಮೇ 16, 1946ಕ್ಕೆ ಇಲ್ಲಿ ನೀಡುತ್ತದೆ. ಹಾಗಾದ್ರೆ ಇದರ ಪ್ರಮುಖ ಉದ್ದೇಶಗಳು ಅಂದ್ರೇನು, ಅಥವಾ ಶಿಫಾರಸು ಅಥವಾ ನಾವು ಸಲಹೆ ಅಂತ ಕೂಡ ಇಲ್ಲಿ ಕರಿತೀವಿ. ಈ ಬ್ರಿಟಿಷ್ ಭಾರತ ಮತ್ತು ದೇಶೀಯ ಸಂಸ್ಥಾನಗಳಿಂದ ಕೂಡಿದಂತಹ ಭಾರತದ ಒಕ್ಕೂಟವನ್ನು ರಚಿಸಬಹುದು ಅನ್ನುವಂಥದ್ದು ತನ್ನ ಒಂದು ಸಲಹೆಯನ್ನು ನೀಡುತ್ತದೆ. ಪ್ರಸ್ತುತವಾಗಿ ಭಾರತವು ಒಂದು ಒಕ್ಕೂಟದಿಂದ ಕೂಡಿರುವಂಥದ್ದು ನಾವೆಲ್ಲ ಕಾಣುವಂಥದ್ದಾಗಿದೆ. ಹಾಗೆ ಇಲ್ಲಿ ಹೇಳುವಂಥದ್ದು ಬ್ರಿಟಿಷ್ ಭಾರತವನ್ನ ಮತ್ತು ದೇಶೀಯ ಸಂಸ್ಥಾನಗಳಿಂದ ಎರಡೂ ಕೂಡಿಕೊಂಡು ಒಂದು ಭಾರತದ ಒಕ್ಕೂಟವನ್ನು ರಚಿಸಬಹುದು ಅನ್ನುವಂಥ ಒಂದು ಸಲಹೆಯನ್ನು ಇಲ್ಲಿ ನೀಡುತ್ತದೆ. ಜೊತೆಗೆ ವಿದೇಶಾಂಗ ವ್ಯವಹಾರಗಳು, ರಕ್ಷಣೆ ಮತ್ತು ಸಂಪರ್ಕ ವ್ಯವಸ್ಥೆಯನ್ನು ನೋಡಿಕೊಳ್ಳುವಂಥ ಅಧಿಕಾರವನ್ನು ಇಲ್ಲಿ ಭಾರತೀಯರಿಗೆ ನೀಡಬೇಕು. ಹಲವಾರು ಕಾಯ್ದೆ ಕಾನೂನುಗಳು ಈ ಹಿಂದೆ ಬಂದು ಹೋದ ಸಂದರ್ಭದಲ್ಲಿ ಇಲ್ಲಿ ವಿದೇಶಾಂಗ ವ್ಯವಹಾರಗಳು, ರಕ್ಷಣೆ ಮತ್ತು ಸಂಪರ್ಕ ವ್ಯವಸ್ಥೆಗಳನ್ನು ಬ್ರಿಟಿಷರು ತಮ್ಮ ಅಧೀನದಲ್ಲಿ ಇಟ್ಕೊಂಡು ಉಳಿದೆಲ್ಲ ಒಂದು ಅಂಶಗಳನ್ನು ಭಾರತೀಯರಿಗೆ ಕೊಡ್ತಿದ್ರು. ಆದರೆ ಇಲ್ಲಿ ಪ್ರಮುಖವಾಗಿ ವಿದೇಶಾಂಗ ವ್ಯವಹಾರಗಳಿರ್ಬೋದು, ರಕ್ಷಣೆ, ಸಂಪರ್ಕ ವ್ಯವಸ್ಥೆ ಮತ್ತು ರಾಯಭಾರತ್ವ, ಯುದ್ಧ ನೀತಿ ತಂತ್ರಗಳ ಒಂದು ಪ್ರಮುಖ ಅಂಶಗಳೆಲ್ಲವನ್ನ ಭಾರತೀಯರಿಗೆ ನೀಡಬಹುದು ಅಥವಾ ಅವರಿಗೆ ಅಧಿಕಾರವನ್ನು ನೀಡಬಹುದು ಅನ್ನುವಂಥ ಒಂದು ಶಿಫಾರಸನ್ನ ಇಲ್ಲಿ ಮಾಡುವಂಥದ್ದು. ಜೊತೆಗೆ ಈ ವಿಷಯಗಳನ್ನ ನಿರ್ವಹಿಸಬೇಕಾದ್ರೆ ಅದಕ್ಕೆ ಹಣಕಾಸಿನ ಒಂದು ಸಮಸ್ಯೆ ಕಂಡು ಬರುತ್ತೆ. ಹಾಗಾಗಿ ಅವುಗಳೆಲ್ಲವನ್ನ ಸಂಗ್ರಹಿಸುವಂತಹ ಅಧಿಕಾರವನ್ನ ನೀವು ಯಾರಿಗೆ ಕೊಡಬಹುದು ಅಂದ್ರೆ ಈ ಭಾರತೀಯರಿಂದ ಸ್ಥಾಪಿತವಾಗಿರುವಂತಹ ಒಕ್ಕೂಟಕ್ಕೆ ನೀವೇನ್ ಮಾಡಬಹುದು, ಕೊಡಬಹುದು ಅನ್ನುವಂಥ ಒಂದು ನಿರ್ಧಾರವನ್ನ ಇಲ್ಲಿ ಕೈಗೊಳ್ಳಲಾಗುತ್ತೆ. ಜೊತೆಗೆ ಇಲ್ಲಿ ನೋಡಿ, ಭಾರತದ ರಾಜ್ಯಗಳ ಮೇಲಿನ ಬ್ರಿಟಿಷ್ ಸಾರ್ವಭೌಮತ್ವವನ್ನು ಅಂತ್ಯಗೊಳಿಸಬೇಕು. ಬ್ರಿಟಿಷರು ಭಾರತದ ಮೇಲೆ ಆಳ್ವಿಕೆ ದಬ್ಬಾಳಿಕೆಯನ್ನ ಮಾಡ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಈ ಭಾರತದಲ್ಲಿರುವಂತಹ ರಾಜ್ಯಗಳ ಮೇಲಿನ ಬ್ರಿಟಿಷ್ ಅವರ ದಬ್ಬಾಳಿಕೆಯನ್ನ ಸಂಪೂರ್ಣವಾಗಿ ಅಂತ್ಯಗೊಳಿಸಿ, ಅಂದ್ರೆ ಅವರ ಒಂದು ಅಧಿಕಾರತ್ವವನ್ನ ನಶಿಸಿ ಇಲ್ಲಿ ಭಾರತೀಯರಿಗೆ ಸ್ವಾತಂತ್ರ್ಯವನ್ನು ನೀಡಬೇಕು ಅನ್ನೋ ರೀತಿಯಲ್ಲಿ ಈ ಒಂದು ಶಿಫಾರಸನ್ನು ಕೂಡ ಅಲ್ಲಿ ಮಾಡಲಾಗುತ್ತೆ. ಜೊತೆಗೆ ಈ ಒಕ್ಕೂಟವು ಏನಿತ್ತಲ್ವಾ, ಈ ಬ್ರಿಟಿಷ್ ಭಾರತದ ಒಂದು ಜೊತೆಗೆ ದೇಶೀಯ ಒಕ್ಕೂಟಗಳೇನಿದ್ವಲ್ಲ, ಇವುಗಳ ಜೊತೆಗೆ ಬ್ರಿಟಿಷ್ ಮತ್ತು ಭಾರತೀಯ ರಾಜ್ಯಗಳ ಪ್ರತಿನಿಧಿಗಳಿಂದ ಕೂಡಿದ ಶಾಸಕಾಂಗ ಮತ್ತು ಕಾರ್ಯಾಂಗ, ಶಾಸನಗಳನ್ನ ರೂಪಿಸೋದಾಗಿರ್ಬೋದು ಮತ್ತು ಅವುಗಳನ್ನ ಕಾರ್ಯರೂಪಕ್ಕೆ ತರಬೇಕಾಗಿರುವಂತಹ ಒಂದು ಪ್ರತಿನಿಧಿಗಳನ್ನ ಒಳಗೊಂಡಂತಹ ಏನ್ ತಯಾರು ಮಾಡಬೇಕಾಗಿತ್ತು, ಇಲ್ಲಿ ಒಂದು ಅಂಶವನ್ನ ಇಲ್ಲಿ ಹೊಂದಬೇಕಾಗಿತ್ತು. ಅಂದ್ರೆ ಒಕ್ಕೂಟವನ್ನ, ಈ ಭಾರತದ ಒಕ್ಕೂಟ ಏನಿತ್ತಲ್ಲ, ಈ ಒಕ್ಕೂಟವು ಬ್ರಿಟಿಷ್ ಭಾರತ ಮತ್ತು ಭಾರತೀಯ ರಾಜ್ಯಗಳ ಪ್ರತಿನಿಧಿಗಳಿಂದ ಕೂಡಿರುವಂತಹ ಒಂದು ಶಾಸಕಾಂಗ ಮತ್ತು ಕಾರ್ಯಾಂಗವನ್ನು ಹೊಂದಬೇಕು ಅನ್ನುವಂಥದ್ದು ಇದರ ಒಂದು ಶಿಫಾರಸಾಗಿತ್ತು. ಜೊತೆಗೆ ಕೇಂದ್ರ ಪಟ್ಟಿಯಲ್ಲಿರುವ ವಿಷಯಗಳನ್ನ ಬಿಟ್ಟು, ಕೇಂದ್ರ ಪಟ್ಟಿಯಲ್ಲಿರುವಂತಹ ವಿಷಯ ಪಟ್ಟಿಗಳನ್ನ ಬಿಟ್ಟು ಉಳಿದ ಎಲ್ಲ ವಿಷಯಗಳನ್ನ ಏನ್ ಮಾಡಬೇಕು, ಆಯಾ ಪ್ರಾಂತ್ಯಗಳಿಗೆ ನೀಡಬೇಕು. ನೋಡಿ, ಕೇಂದ್ರ ಪಟ್ಟಿಯಲ್ಲಿರುವ ವಿಷಯಗಳನ್ನ ಬಿಟ್ಟು ಉಳಿಕೆ ವಿಷಯಗಳನ್ನ ಪ್ರಾಂತ್ಯಗಳಿಗೆ ಏನ್ ಮಾಡ್ಬೇಕು, ಇಲ್ಲಿ ನೀಡಬೇಕು. ಇದು ಕೂಡ ಒಂದು ಪ್ರಮುಖ ಸಲಹೆ ಆಗಿತ್ತು. ಜೊತೆಗೆ ದೇಶದ ಸಂವಿಧಾನವನ್ನು ರಚಿಸಲು ಸಂವಿಧಾನ ರಚನಾ ಸಭೆಯನ್ನ ಪ್ರಸ್ತಾಪಿಸಬೇಕು. ನೋಡಿ, ಇದು ಹೇಳುತ್ತೆ ನೋಡಿ, ಕೇವಲ ಸ್ವಾತಂತ್ರ್ಯದಷ್ಟೇ ಅಲ್ಲ, ಸಂವಿಧಾನ ರಚನೆ ಮಾಡಬೇಕಾಗಿದೆ. ಆ ರಚನೆ ಮಾಡೋದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ಅದನ್ನ ಪ್ರಸ್ತಾಪವನ್ನ, ಆ ಕೆಲಸವನ್ನ ನೀವು ಇಲ್ಲಿ ಮುನ್ನೋಟಕ್ಕೆ ತರಬೇಕು, ಮುಂದಕ್ಕೆ ತರಬೇಕು, ಅದನ್ನ ರಚನೆಯ ಕಾರ್ಯವೈಖರಿಯನ್ನ ಇಲ್ಲಿ ತಿಳ್ಕೋಬೇಕು ಅನ್ನುವಂಥದ್ದು ಇದರ ಒಂದು ಶಿಫಾರಸಾಗಿತ್ತು. ಜೊತೆಗೆ ಇಲ್ಲಿ ನೋಡಿ, ಸಂವಿಧಾನ ರಚನಾ ಸಭೆ ಅನ್ನುವಂಥದ್ದು ಏನಾಗಬೇಕಾಗಿತ್ತು, ಸದಸ್ಯರು, ಅದಕ್ಕೆ ಒಂದು ರಚನಾ ಸಭೆಗೆ ಸದಸ್ಯರು ಬೇಕಾಗಿತ್ತಲ್ವಾ. ಈ ಸದಸ್ಯರನ್ನ ಏನ್ ಮಾಡ್ಬೇಕಾಗಿತ್ತು, ಪ್ರಾಂತ್ಯಗಳ ವಿಧಾನಸಭೆಗಳಿಂದ, ಏನ್ ನಮ್ಮ ಭಾರತದಲ್ಲಿದ್ದಂಥ ಪ್ರಾಂತ್ಯಗಳಿದ್ವಲ್ಲ, ಆ ಪ್ರಾಂತ್ಯಗಳ ವಿಧಾನಸಭೆಯಿಂದ 1 ಮಿಲಿಯನ್ ಜನಸಂಖ್ಯೆಗೆ ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು. ಏನು ಮಾಡಬೇಕು, ಒಬ್ಬ ಪ್ರತಿನಿಧಿಯನ್ನ ಆಯ್ಕೆ ಮಾಡಬೇಕು ಮತದಾನದ ಮೂಲಕ.
ಜೊತೆಗೆ ಈ ಒಂದು ಸಂವಿಧಾನ ರಚನಾ ಸಭೆಯನ್ನ ಪರೋಕ್ಷ ಚುನಾವಣೆಯ ಮೂಲಕನೇ ಆರಿಸಬೇಕು ಅಥವಾ ರಚಿಸಬೇಕು ಅಂತ ಇಲ್ಲಿ ಹೇಳ್ತಾರೆ. ಬಹಳ ಪ್ರಮುಖವಾಗಿರುವಂಥದ್ದು. ಇಲ್ಲಿ ಮತದಾನ ಮಾಡುವ ಮೂಲಕ ಒಬ್ಬ ಕೆಪೇಬಲ್ ಇರುವಂಥ ಒಬ್ಬ ವ್ಯಕ್ತಿ ಅಥವಾ ಅದಕ್ಕೆ ಅರ್ಹತೆ ಉಳ್ಳಂಥ ವ್ಯಕ್ತಿಯನ್ನ ಆಯ್ಕೆ ಮಾಡಬೇಕಾದಾಗ ಇಲ್ಲಿ ಪರೋಕ್ಷ ಚುನಾವಣೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇದು ಕೂಡ ಏನು ಹೇಳುತ್ತೆ ಅಂದರೆ ಪರೋಕ್ಷ ಮತದಾನದ ಮೂಲಕ ಅಥವಾ ಚುನಾವಣೆ ಮೂಲಕ ಅವ್ರನ್ನ ಆಯ್ಕೆ ಮಾಡಿ ಅಂತೇಳಿ ಹೇಳುತ್ತೆ. ಜೊತೆಗೆ ಇಲ್ಲಿ ನಾನು ಆಗಲೇ ಹೇಳಿದಾಗೆ ಪ್ರಾಂತ್ಯಗಳು ಅಂತ ಹೇಳಿದೆ. ಈ ಪ್ರಾಂತ್ಯಗಳಲ್ಲಿ ಏನಾಗುತ್ತೆ ಅಂತಂದರೆ ABC ಅಂತ ಇಲ್ಲಿ ವರ್ಗೀಕರಣವನ್ನು ಮಾಡಲು ಶಿಫಾರಸನ್ನು ಮಾಡಲಾಗುತ್ತೆ. ಅಂದರೆ ಇಲ್ಲಿ ಕ್ಯಾಟಗರಿ ವೈಸ್ ಎ ಒಂದು ಕ್ಯಾಟಗರಿ, ಬಿ ಒಂದು ಕ್ಯಾಟಗರಿ, ಸಿ ಒಂದು ಕ್ಯಾಟಗರಿಯನ್ನು ಇಲ್ಲಿ ಮಾಡುವಂಥದ್ದು. ಈ ಬಿ ಕ್ಯಾಟಗರಿಯಲ್ಲಿ ಪಂಜಾಬು, ಸಿಂಧು ಮತ್ತು ವಾಯುವ್ಯ ಗಡಿಗಳು ಬಹಳ ಪ್ರಮುಖವಾಗಿರುವಂಥವು. ಬಿ ಕ್ಯಾಟಗರಿಯಲ್ಲಿ ಯಾವ ಬರ್ತವೆ ಅಂದರೆ ಪಂಜಾಬ್, ಸಿಂಧ್ ಮತ್ತು ವಾಯುವ್ಯ ಗಡಿಗಳು. ಅದೇ ರೀತಿಯಾಗಿ ಇಲ್ಲಿ ಸಿ ಒಂದು ಕ್ಯಾಟಗರಿಯಲ್ಲಿ ಬಂಗಾಳ ಮತ್ತು ಅಸ್ಸಾಂನ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇಲ್ಲಿ ಕಂಡು ಬರುವಂಥದ್ದು. ಈ ರೀತಿಯಾಗಿ ಏನು ಮಾಡ್ತಾರೆ ಅನ್ನೋದಾದರೆ ನಾವು ಈಗಾಗಲೇ ಕಂಡಿರುವಂಥದ್ದು. ಜೊತೆಗೆ ಒಂದು ಸೆಕೆಂಡ್ ನೀವು ಹಾಗೆ ಇರ್ರಿ ನೋಡಿ. ಓಕೆ, ಇಲ್ಲಿ ಏನು ಮಾಡುತ್ತೆ, ಒಂದು ಹೊಸ ಸಂವಿಧಾನ ರಚನೆ ಆಗುವವರೆಗೆ, ಅಂದರೆ ಒಂದು ಹೊಸ ಸಂವಿಧಾನ ರಚನೆ ಆಗಬೇಕಾಗಿತ್ತು. ಇದಕ್ಕಾಗಲೇ ಪರೋಕ್ಷ ಮತದಾನದ ಮೂಲಕ ಒಬ್ಬ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿಕೊಳ್ಬೇಕಾಗಿತ್ತು. ಈ ರಚನೆ ಆಗುವವರೆಗೆ, ಈ ರಚನೆಯನ್ನ ಆಗುವವರೆಗೆ ನೋಡಿಕೊಳ್ಬೇಕಲ್ಲ, ಈ ಎಲ್ಲ ಕಾರ್ಯವೈಖರಿಗಳನ್ನಾಗಿರ್ಬೋದು, ಎಲ್ಲ ಪ್ರತಿಯೊಂದನ್ನು ನೋಡ್ಕೊಳ್ಬೇಕಾಗಿತ್ತಲ್ವಾ, ರಚನೆ ಮಾಡಬೇಕಾಗಿತ್ತು. ಅದಕ್ಕೆ ಆದಂಥ ಗುರಿ ನಿರ್ದಿಷ್ಟತೆಗಳಿತ್ತು, ಖರ್ಚು ವೆಚ್ಚಗಳಿತ್ತು, ಸಮಯ ಸಂದರ್ಭಗಳು ಬೇಕಾಗಿತ್ತು. ಇವುಗಳೆಲ್ಲ ನೋಡ್ಕೊಳ್ಬೇಕಾದಾಗ ನೀವೇನು ಮಾಡಬೇಕು, ಒಂದು ಮಧ್ಯಂತರ ಸರ್ಕಾರವನ್ನು ರಚಿಸಬೇಕು. ಬಹಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ, ಮಧ್ಯಂತರ ಸರ್ಕಾರ. ಈ ಸರ್ಕಾರ ರಚಿಸಬೇಕಾದಾಗ ಕೂಡ ಅದಕ್ಕೆ ಆಗಿರುವಂತಹ ಧ್ಯೇಯೋದ್ದೇಶಗಳು, ಗುರಿಗಳು ಮತ್ತು ತನ್ನದೇ ಆಗಿರುವಂತಹ ವಿಚಾರಧಾರೆಗಳ ಮೂಲಕ ಬಹಳ ಪ್ರಮುಖವಾಗುತ್ತೆ ನೋಡಿ. ಈ ಮಧ್ಯಂತರ ಸರ್ಕಾರ ರಚನೆ ಆಗ್ಬೇಕಾದ್ರೆ ನೋಡಿ, ಈ ಸರ್ಕಾರದಲ್ಲಿ ಯಾರ್ಯಾರು ಮತ್ತು ಎಷ್ಟೆಷ್ಟು ಪ್ರಮಾಣದಲ್ಲಿ ಇರ್ಬೇಕಂತ ಇಲ್ಲಿ ತಿಳಿಸುವಂಥದ್ದು. ಈ ಸರ್ಕಾರದ ನೋಡಿ 5 ಜನ ಎಲ್ಲಿಂದ ಆಯ್ಕೆ ಆಗ್ಬೇಕಂದ್ರೆ ಅವರು ಮುಸ್ಲಿಮ್ಸ್ ಲೀಗ್ನ ಸದಸ್ಯರಾಗಿರ್ಬೇಕು. ನೋಡಿ, ಬಹಳ ಇಂಪಾರ್ಟೆಂಟ್ ಆಯ್ತು. ಮುಸ್ಲಿಮ್ಸ್ ಲೀಗ್ನ ಸದಸ್ಯರು ಎಷ್ಟು ಜನ ಇರಬೇಕು ಇಲ್ಲಿ? 5 ಜನ ಇಲ್ಲಿ ಇರಬೇಕು. ಹಾಗೂ 6 ಜನ ಯಾರು ಇರಬೇಕು ಅಂದಾಗ ಕಾಂಗ್ರೆಸ್ ಪಕ್ಷದ ಸದಸ್ಯರು ಇರಬೇಕು. ಜೊತೆಗೆ ಒಬ್ಬ ಸಿಖ್, ಒಬ್ಬ ಪಾರ್ಸಿ ಮತ್ತು ಒಬ್ಬ ಭಾರತೀಯ ಕ್ರಿಶ್ಚಿಯನ್, ಹೀಗೆ ಒಟ್ಟಾರೆಯಾಗಿ 14 ಜನರಿಂದ ಕೂಡಿದಂತಹ ಒಂದು ಮಧ್ಯಂತರ ಸರ್ಕಾರ ರಚನೆ ಆಗಬೇಕು. ಅಷ್ಟೇ ಅಲ್ಲದೆ ಇವರ ಎಲ್ಲ ಖಾತೆಗಳ ಏನಿದ್ದಾವಲ್ಲ, ಇವ್ರಿಗೆ ನೀಡಿದಂಥ ಖಾತೆಗಳು ಭಾರತೀಯರ ನಿಯಂತ್ರಣದಲ್ಲೇ ಇರಬೇಕು, ಇದ್ಯಾವುದೇ ಬ್ರಿಟಿಷರ ನಿಯಂತ್ರಣದಲ್ಲಿ ಇರತಕ್ಕದ್ದಲ್ಲ.
ಈ ರೀತಿಯಾಗಿ 14 ಮಂದಿ ಕೂಡಿದ ಸದಸ್ಯರಿಂದ ಮಧ್ಯಂತರ ಸರ್ಕಾರ ರಚನೆ ಮಾಡಿ ಮುಂದಿನ ಒಂದು ಐತಿಹಾಸಿಕ ಕ್ಷಣಗಳಕ್ಕೆ ಸಾಕ್ಷಿಯಾಗುವ ರೀತಿಯಲ್ಲಿ ನಿಮ್ಮ ಕಾರ್ಯವೈಖರಿ ಇರಬೇಕು ಅನ್ನುವಂಥದ್ದು ಶಿಫಾರಸನ್ನು ಮಾಡುತ್ತೆ. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ಭಾರತೀಯರಿಂದನೇ ಒಂದು ಸರ್ಕಾರವನ್ನು ಮತ್ತು ಸ್ವಾತಂತ್ರ್ಯವನ್ನು ಮತ್ತು ಸಂವಿಧಾನವನ್ನು ರಚಿಸೋದಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಂತಹ ಒಂದು ಕಾಯ್ದೆ ಇದು. ಈ ರೀತಿಯಾಗಿ ಬ್ರಿಟಿಷರು ಏನು ಮಾಡ್ತಾರೆ, ಈ ಮಧ್ಯಂತರ ಸರ್ಕಾರದ ರಚನೆ ಮಾಡೋಕ್ಕೆ ಅವಕಾಶವನ್ನು ಇಲ್ಲಿ ಮಾಡಿಕೊಡ್ತಾರೆ. ಎಷ್ಟು ಜನ ಅಂದಾಗಲಿ 14 ಜನ. ನೋಡಿ, ಈ ತಾತ್ಕಾಲಿಕ ಸರ್ಕಾರದ ಬಗ್ಗೆ ನಾನೀಗ ಹೇಳ್ತಾ ಇದ್ದೀನಿ. ನೋಡಿ, ಈ ತಾತ್ಕಾಲಿಕ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಸೆಪ್ಟೆಂಬರ್ 2ನೇ ತಾರೀಕು 1946ರಿಂದ, ಸೆಪ್ಟೆಂಬರ್ 2ನೇ ತಾರೀಕು 1946 ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ ಇದು. ಇಲ್ಲಿಂದ ಹಿಡಿದು ಆಗಸ್ಟ್ 15, 1947ರವರೆಗೆ ಇಲ್ಲಿ ಅಸ್ತಿತ್ವದಲ್ಲಿತ್ತು. ತಾತ್ಕಾಲಿಕ ಸರ್ಕಾರ ರಚನೆಯಾಗಿದ್ದೇ ಸೆಪ್ಟೆಂಬರ್ 2, 1946ರಿಂದ. ಅದರ ಎಂಡಿಂಗ್ ಅಂದರೆ ಅದರ ಅಸ್ತಿತ್ವ ಇರುವಂಥದ್ದು ಆಗಸ್ಟ್ 15, 1947. ನಿಮ್ಗೆ ಆಗಲೇ ಗೊತ್ತಿದೆ ಆಗಸ್ಟ್ 15, 1947 ಎಂಥ ಐತಿಹಾಸಿಕ ಕ್ಷಣ ಅಂತಂತೇಳಿ. ಹಾಗಾದರೆ ಈ 14 ಜನರಿಂದ ಕೂಡಿರುವಂತಹ ಈ ಒಂದು ತಾತ್ಕಾಲಿಕ ಸರ್ಕಾರದಲ್ಲಿ ಯಾರ್ಯಾರು ಏನೇನು ಕೆಲಸವನ್ನು ಮಾಡಿದ್ರು, ಯಾವ ವ್ಯಕ್ತಿಗಳಿದ್ರು, ಈಗಾಗಲೇ ಹೇಳಿದೆ ನಾನು. ಮುಸ್ಲಿಮ್ಸ್ ಲೀಗ್ನಿಂದ 5 ಜನ, ಕಾಂಗ್ರೆಸ್ ಪಕ್ಷದಿಂದ 5 ಜನ, ಸಿಕ್ಕು, ಪಾರ್ಸಿ ಮತ್ತು ಭಾರತೀಯ ಕ್ರಿಶ್ಚಿಯನ್ನರನ್ನು ಒಳಗೊಂಡ ಒಟ್ಟು 14 ಜನ ಸದಸ್ಯರಲ್ಲಿದ್ದರು ಅಂತೇಳಿ ಹೇಳ್ತೀವಿ. ಹಾಗಾದರೆ ಈ ಒಂದು ಏನು ಅಂಶ ಇದೆಯಲ್ಲ, ಇದು ಭಾರತವನ್ನ ಬ್ರಿಟಿಷ್ ಸಾಮ್ರಾಜ್ಯದಿಂದ ಸ್ವಾತಂತ್ರ್ಯದೆಡೆಗೆ ಕೊಂಡೊಯ್ಯುವ ಒಂದು ಉದ್ದೇಶನ ಹೊಂದಿತ್ತು. ನೋಡಿ, ಎಲ್ಲವೂ ನಮಗೆ ಬೇಕಾಗಿರುವಂತಹವುಗಳನ್ನೇ ಶಿಫಾರಸು ಮಾಡಿದ್ರು. ಭಾರತೀಯರಿಗೆ ಬೇಕಾಗಿರುವಂತಹ ಒಂದು ಬೇಡಿಕೆಗಳನ್ನೇ ಶಿಫಾರಸ್ಸಿನ ರೂಪದಲ್ಲಿ ಇಲ್ಲಿ ನೀಡಲಾಗಿತ್ತು. ಜೊತೆಗೆ ನೋಡಿ, ಇಲ್ಲಿ ವೈಸ್ರಾಯ ಬಹಳ ಪ್ರಮುಖವಾಗ್ತಾರೆ. ಈ ವೈಸ್ರಾಯ್ ಅವರ ಕಾರ್ಯಕಾರಿ ಮಂಡಳಿಯನ್ನ ತಾತ್ಕಾಲಿಕ ಸರ್ಕಾರದ ಕಾರ್ಯಾಂಗವಾಗಿದ್ದು, ಕಾರ್ಯಾಂಗ ಆಗುತ್ತೆ. ವೈಸ್ರಾಯ್ ಅವರಿಗೆ ಕಾರ್ಯಕಾರಿ ಮಂಡಳಿ ಇದ್ರು, ಓಕೆನಾ? ಅವ್ರು ಏನ್ ಮಾಡಿದೆ ಅಂದ್ರೆ ಈ ತಾತ್ಕಾಲಿಕ ಸರ್ಕಾರದ ಒಂದು ಕಾರ್ಯಾಂಗದಂತೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು, ಕಾರ್ಯಾಂಗದಂತೆ. ಮತ್ತು ಅವರೇ ಏನಾಗಿದ್ರು, ವೈಸ್ರಾಯರು ತಾತ್ಕಾಲಿಕ ಸರ್ಕಾರದ ಇಲ್ಲಿ ಮುಖ್ಯಸ್ಥರಾಗಿದ್ರು. ಯಾರಾಗಿದ್ರು? ಮುಖ್ಯಸ್ಥರಾಗಿದ್ರು. ಯಾರಾಗಿದ್ರು? ವೈಸರಾಯರು ಆಗಿದ್ರು. ಈ ಕಾರ್ಯಕಾರಿ ಅಂದ್ರೆ ಈ ವೈಸರಾಯರ ಕಾರ್ಯಕಾರಿ ಮಂಡಳಿನೇ ತಾತ್ಕಾಲಿಕ ಸರ್ಕಾರದ ಕಾರ್ಯಾಂಗ ಆಗಿದ್ದರಿಂದ ಈ ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾಗಿ ಇಲ್ಲಿ ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡ್ತಾರೆ, ಇಲ್ಲಿ ನೇಮಕ ಮಾಡಲಾಯಿತು. ಇಲ್ಲಿಗೆ ವೈಸರಾಯವರ ಹುದ್ದೆ ಕೇವಲ ನೇಮ ಮಾತ್ರ ಅಥವಾ ನಾಮಾಂಗ ಮಾತ್ರವಾಗಿ ಹುದ್ದೆಯಾಗಿ ಉಳಿತು. ಎಲ್ಲ ಕೆಲಸವನ್ನ ಇಲ್ಲಿ ಉಪಾಧ್ಯಕ್ಷರಿಗೆ ಇಲ್ಲಿ ಏನ್ ಮಾಡ್ತಾರೆ, ಒಂದು ಹೆಚ್ಚಿನ ರೀತಿಯಾಗಿರುವಂತಹ ಕೆಲಸವನ್ನ ಇಲ್ಲಿ ನೀಡಲಾಗಿರುತ್ತೆ. ವೈಸ್ರಾಯ್ ಅವರು ಕೇವಲ ನಾಮ ಮಾತ್ರಗಾಗಿ ಇಲ್ಲಿ ಕಂಡು ಬರ್ತಾರೆ ಇಲ್ಲಿಂದ.
ನೋಡಿ, ಆಗ್ಲೇ ಹೇಳಿದೆ ನಾನು, 14 ಜನ ಇಲ್ಲಿ ಏನ್ ಮಾಡ್ತಾರೆ, ಪ್ರಮುಖವಾಗಿ ತಾತ್ಕಾಲಿಕ ಸರ್ಕಾರ ರಚನೆಗೆ ಇಲ್ಲಿ ಕಂಡು ಬರ್ತಾರೆ. ನೋಡಿ, ಮೊದಲನೇದಾಗಿ ಜವಾಹರ್ಲಾಲ್ ನೆಹರು ಅವರು, ಇವರು ಉಪಾಧ್ಯಕ್ಷರಾಗಿರ್ತಾರೆ. ಇವರು ಖಾತೆ ಯಾವ್ದು ಹೊಂದಿರ್ತಾರೆ ಅಂದ್ರೆ ವಿದೇಶಾಂಗ ವ್ಯವಹಾರಗಳು ಮತ್ತು ಕಾಮನ್ವೆಲ್ತ್ ಸಂಬಂಧಗಳ ಬಗ್ಗೆ ಇವರು ಇವರ ಖಾತೆಯನ್ನ ಹೊಂದಿರ್ತಾರೆ. ಜೊತೆಗೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಗೃಹ ಖಾತೆಯನ್ನ ಹಾಗೂ ಮಾಹಿತಿ ಮತ್ತು ಪ್ರಚಾರ ಖಾತೆಯನ್ನ ಹೊಂದಿರ್ತಾರೆ. ಜೊತೆಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಆಹಾರ ಮತ್ತು ಕೃಷಿ ಈ ಖಾತೆಗಳನ್ನ ಅವರು ತೆಗೆದುಕೊಂಡಿರ್ತಾರೆ. ಜಾನ್ ಮಥಾಯಿ ಅವರು ಕೈಗಾರಿಕೆ ಮತ್ತು ಪೂರೈಕೆ ಬಗ್ಗೆ ಆ ಖಾತೆಗಳನ್ನ ಇವರಲ್ಲಿ ಪೂರೈಸ್ತಿರ್ತಾರೆ. ಜೊತೆಗೆ ಬಾಬು ಜಗಜೀವನ್ ರಾಮ್ ಅವರು ಕಾರ್ಮಿಕ ಒಂದು ಖಾತೆಯನ್ನ ನಿರ್ವಹಿಸ್ತಾರೆ. ಜೊತೆಗೆ ಸರ್ದಾರ್ ಬಲದೇವ್ ಸಿಂಗ್ ಅವರು ಏನ್ ಮಾಡ್ತಾರೆ ಇಲ್ಲಿ ರಕ್ಷಣೆ ಖಾತೆಯನ್ನ ಇಲ್ಲಿ ನಿರ್ವಹಿಸ್ತಾರೆ. ಜೊತೆಗೆ CH ಬಾಬಾ ಅವರು ಏನ್ ಮಾಡ್ತಾರೆ ಇಲ್ಲಿ ಗಣಿ ಮತ್ತು ಶಕ್ತಿ ಖಾತೆಗಳನ್ನ ಇಲ್ಲಿ ನಿರ್ವಹಿಸ್ತಾರೆ. ಲಿಯಾಖತ್ ಅಲಿ ಖಾನ್ ಇವರು ಏನ್ ಮಾಡ್ತಾರೆ ಹಣಕಾಸು ವಿಚಾರದ ಖಾತೆಯನ್ನ ಇಲ್ಲಿ ವಹಿಸ್ಕೊಂಡಿರ್ತಾರೆ. ಅಬ್ದುಲ್ ರಾಕ್ ನಿಶರ್ ಇವರು ಏನ್ ಮಾಡ್ತಾರೆ ಅಂದ್ರೆ ಅಂಚೆ ಮತ್ತು ವಿಮಾನಯಾನ ಖಾತೆಗಳನ್ನ ಇವರು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ. ಅಸಫ್ ಅಲಿ ಅವರು ಇವರು ರೈಲ್ವೆ ಮತ್ತು ಸಾರಿಗೆ ಖಾತೆಯನ್ನು ನೋಡ್ಕೊಂಡು ಹೋಗ್ತಾರೆ. ಜೊತೆಗೆ ಸಿ ರಾಜಗೋಪಾಲಾಚಾರಿ ಅವರು ಇವರು ಶಿಕ್ಷಣ ಮತ್ತು ಕಲೆ ಖಾತೆಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ನೋಡಿಕೊಂಡು ಅದರ ಅಭಿವೃದ್ಧಿ ಇಲ್ಲಿ ಕಾರಣೀಕರ್ತರಾಗ್ತಾರೆ. ಜೊತೆಗೆ ಇಲ್ಲಿ ಚೌಧರಿ ಘರ್ ಇವರು ಕೂಡ ಏನ್ ಮಾಡ್ತಾರೆ ಅಂದ್ರೆ ಈ ಒಂದು ಸದಸ್ಯರಾಗಿದ್ದು ಇವರು ವಾಣಿಜ್ಯ ಖಾತೆಯನ್ನು ನೋಡಿಕೊಂಡು ಹೋಗುವಂಥದ್ದು. ಜೊತೆಗೆ ಇಲ್ಲಿ ಅಲಿ ಖಾನ್, ಗಜ್ನಫರ್ ಅಲಿ ಖಾನ್ ಅವರು ಆರೋಗ್ಯ ಖಾತೆಯನ್ನ, ಜೊತೆಗೆ ಜೋಗಿಂದರ್ನಾಥ್ ಮಂಡಲ್ ಇವರು ಏನ್ ಮಾಡ್ತಾರೆ ಅಂದ್ರೆ ಕಾನೂನು ಖಾತೆಯನ್ನ, ಈ ಅಷ್ಟು ಖಾತೆಗಳನ್ನ ಇವರು ಒಬ್ಬೊಬ್ಬರಾಗಿ ವಹಿಸಿಕೊಂಡು ಇದರ ಜವಾಬ್ದಾರಿಯುತವಾಗಿರುವಂತಹ ಕೆಲಸವನ್ನು ಮಾಡಲಿ ಇಲ್ಲಿ ಪ್ರಮುಖ ಕಾರಣ ಆಗ್ತಾರೆ. ಇವರು ತಾತ್ಕಾಲಿಕ ಸರ್ಕಾರದ ಒಂದು ಸದಸ್ಯರಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾರೆ. ಇಷ್ಟು ಖಾತೆಗಳು ಏನ್ ಮಾಡ್ತಾರೆ ಅಂದ್ರೆ ಬಹಳ ಪ್ರಮುಖವಾಗಿರೋದ್ರಿಂದ ಇಲ್ಲಿ ಅವರವರಿಗೆ ಅಂದ್ರೆ ಅವರವರ ಒಂದು ವ್ಯಕ್ತಿತ್ವ ಮತ್ತು ಆ ಒಂದು ಅರ್ಹತೆ ಉಳ್ಳವರಿಗೆ ಈ ಒಂದು ಖಾತೆಗಳನ್ನ ನೀಡಿ ಏನ್ ಮಾಡ್ತಾರೆ ಇಲ್ಲಿ ಅಂತಂದ್ರೆ ತಾತ್ಕಾಲಿಕ ಸರ್ಕಾರ ರಚನೆಗೆ ಇಲ್ಲಿ ಪ್ರಮುಖವಾಗಿ ಕಂಡು ಬರುವಂಥದ್ದು. ನೋಡಿ, ಇಲ್ಲಿ ಏನ್ ಮಾಡುತ್ತೆ ಅಂದ್ರೆ ಈ ಕ್ಯಾಬಿನೆಟ್ ಆಯೋಗದ ಶಿಫಾರಸುಗಳನ್ನ ಆರಂಭದಲ್ಲಿ ಈ ತಾತ್ಕಾಲಿಕ ಸರ್ಕಾರ ರಚನೆ ಆಯಿತು, ಆದ್ರೆ ಆರಂಭದಲ್ಲಿ ಏನ್ ಮಾಡ್ತಾರೆ ಕಾಂಗ್ರೆಸ್ ಮತ್ತು ಮುಸ್ಲಿಮ್ಸ್ ಲೀಗ್ಗಳೆರಡುಗಳು ಒಪ್ಕೊಳ್ತವೆ. ಎಲ್ಲ ಒಂದು ಶಿಫಾರಸುಗಳ ಸಲಹೆಗಳು ನಮಗೆ ಉಪಯುಕ್ತ ಮತ್ತು ನಮಗೆ ಬೇಡಿಕೆಯಾಗಿ ನಾವು ಇಟ್ಕೊಂಡಿರುವಂತಹವುಗಳೇ ಆಗಿದ್ವು. ನೋಡಿ ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ ನೋಡಿ, ಭಾರತದ ರಾಜ್ಯಗಳ ಮೇಲಿನ ಬ್ರಿಟಿಷ್ ಸಾರ್ವಭೌಮತ್ವ ಅಂತ್ಯಗೊಳಿಸಬೇಕಾಗಿತ್ತು. ಜೊತೆಗೆ ಇಲ್ಲಿ ಒಕ್ಕೂಟ, ಭಾರತ ಒಂದು ಒಕ್ಕೂಟ ವ್ಯವಸ್ಥೆ ನೋಡಿ, ಭಾರತ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ರಚಿಸಬೇಕಾಗಿತ್ತು. ವಿದೇಶಾಂಗ ವ್ಯವಹಾರಗಳನ್ನ ನಮಗೆ ಕೊಡಿ ಅಂತ ನಾವು ಕೇಳಿದ್ವಿ ಮತ್ತು ಹಣಕಾಸು ಸಂಗ್ರಹ ಮಾಡೋದಕ್ಕೂ ನಮಗೆ ಕೊಡಿ ಅಂತ ನಾವು ಕೇಳಿದ್ವಿ. ಜೊತೆಗೆ ಇಲ್ಲಿ ಯಾವ ರೀತಿಯಾಗಿ ಅಂದ್ರೆ ಕೇಂದ್ರ ಪಟ್ಟಿ ಅಂದ್ಬಿಟ್ಟು ನಮ್ಮ ಪ್ರಾಂತ್ಯಗಳ ಪಟ್ಟಿಯ ಅಧಿಕಾರ ನಮಗೆ ಕೊಡಿ ಅಂತ ಕೇಳಿದ್ವಿ. ಸಂವಿಧಾನ ರಚನಾ ಸಭೆ ರಚಿಸಬೇಕು, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ವಿ. ಎಲ್ಲವೂ ಕೂಡ ಏನಾಗಿತ್ತು ಅಂದ್ರೆ ನಮ್ಮ ಬೇಡಿಕೆಗಳೇ ಅಲ್ಲಿ ಏನಾಗಿದ್ದು ಶಿಫಾರಸುಗಳಾಗಿ ಬಂದ್ವು. ಆದ್ರೆ ಇಲ್ಲಿ ಏನ್ ಮಾಡುತ್ತೆ ಅಂದ್ರೆ ಈ ಒಂದು ಕಾಯ್ದೆ ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯನ್ನು ತಿರಸ್ಕಾರ ಮಾಡುತ್ತೆ. ಪ್ರತ್ಯೇಕ ಪಾಕಿಸ್ತಾನದ ಬೇಡಿಕೆಯನ್ನು ತಿರಸ್ಕಾರ ಮಾಡುತ್ತೆ. ಜೊತೆ ಜೊತೆಗೆ ಇಲ್ಲಿ ಈ ಭಾರತೀಯರು ಇದನ್ನ ಯಾಕೆ ಒಪ್ಕೊಳ್ಳೋದಿಲ್ಲ ಅಂದ್ರೆ, ಇಲ್ಲಿ ಪ್ರಾಂತ್ಯಗಳನ್ನು ವಿಭಾಗಿಸುವ ಅಂಶವನ್ನ, ಇಲ್ಲಿ ಪ್ರಾಂತ್ಯಗಳನ್ನ ಯಾಕೆ ವಿಭಾಗಿಸ್ಬೇಕಂತಂದ್ರೆ ಆಗ್ಲೇ ಹೇಳಿದೆ ನಾನು. ಇಲ್ಲಿ ನೋಡಿ, ಒಂದ್ ಸೆಕೆಂಡ್ ತೋರಿಸ್ತೀನಿ ಕ್ಲಿಯರ್ ಆಗಿ ನಿಮ್ಗೆ ಇದನ್ನ ಅರ್ಥ ಆಗ್ಬೇಕು. ಇಲ್ಲ ಅಂದ್ರೆ ಏನಾಗೋಗುತ್ತೆ ಅಂದ್ರೆ ಸಂಪೂರ್ಣವಾಗಿ ನೀವು ಇದನ್ನ ಸಂಪೂರ್ಣವಾಗಿ ತಿಳ್ಕೊಳಕ್ ಸಾಧ್ಯ ಆಗೋದಿಲ್ಲ. ಒಂದ್ ಸೆಕೆಂಡ್. ಇಲ್ಲಿ ಪ್ರಾಂತ್ಯಗಳ ವಿಷಯವನ್ನು ಇಟ್ಕೊಂಡು ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಇದನ್ನ ಒಂದು ಮೊಟಕುಗೊಳಿಸುವಂತ ಅಥವಾ ಇದನ್ನ ತಿರಸ್ಕಾರವನ್ನ ಇಲ್ಲಿ ಮಾಡ್ತಾರೆ. ಯಾಕೆ ಇಲ್ಲಿ ತಿರಸ್ಕಾರ ಮಾಡ್ತಾರೆ ಅಂತಂದ್ರೆ ನೋಡಿ, ಅದು ಎಲ್ಲಿ ಸಿಗ್ತಾ ಇಲ್ಲ ನನಗೆ ಮೇ ಬಿ. ಯಾಕೆ ತಿರಸ್ಕಾರ ಮಾಡ್ತಾರೆ ಅಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಇಲ್ಲಿ ಪ್ರಾಂತ್ಯಗಳಲ್ಲಿ ಒಂದು ಚುನಾಯಿತ ಸದಸ್ಯರ ನೇಮಕ ಮಾಡ್ಬೇಕಂತ ಹೇಳ್ತಾರೆ. ಇಲ್ಲಿ ಪ್ರಾಂತ್ಯಗಳಿಂದ ಒಳಕುಂಟಾಗುತ್ತೆ. ಹಾಗಾಗಿ ಇದನ್ನ ಏನ್ ಮಾಡ್ತಾರೆ ಅಂದ್ರೆ ತಿರಸ್ಕಾರವನ್ನ ಇಲ್ಲಿ ಮಾಡಲಾಗುತ್ತೆ. ಮೊದಲನೇದಾಗಿ ಈ ಒಂದು ಕಾಯ್ದೆ ಏನಿತ್ತು, ಪಾಕಿಸ್ತಾನ ಅಂದ್ರೆ ಪ್ರತ್ಯೇಕ ಪಾಕಿಸ್ತಾನವನ್ನ ಇಲ್ಲಿ ಅದನ್ನ ಒಂದು ಪ್ರತ್ಯೇಕ ಪಾಕಿಸ್ತಾನ ಮಾಡಿಕೊಳ್ಳೋದಕ್ಕೆ ಇಲ್ಲಿ ಒಪ್ಪಿಗೆಯನ್ನು ನೀಡಿರ್ಲಿಲ್ಲ, ತಿರಸ್ಕಾರ ಮಾಡಿರುತ್ತೆ. ಜೊತೆಗೆ ಇಲ್ಲಿ ಏನ್ ಮಾಡ್ತಂದ್ರೆ ಪ್ರಾಂತ್ಯಗಳನ್ನ ವಿಭಾಗಿಸುವ ಅಂಶಗಳನ್ನ ಇಟ್ಕೊಂಡು ಏನ್ ಮಾಡ್ತಾರೆ ಇಲ್ಲಿ, ಇದರಲ್ಲಿ ಒಡಕು ಉಂಟಾಗೋದ್ರಿಂದ ತಿರಸ್ಕಾರ ಮಾಡ್ತಾರೆ. ಅಂತಿಮವಾಗಿ ಮುಸ್ಲಿಮ್ಸ್ ಕ್ಯಾಬಿನೆಟ್ ಇಲ್ಲಿ ಏನ್ ಮಾಡುತ್ತೆ, ಮುಸ್ಲಿಮ್ಸ್ ಲೀಗ್ ಈ ಆಯೋಗದ ಶಿಫಾರಸನ್ನು ತಿರಸ್ಕರಿಸುತ್ತೆ. ಯಾಕಂದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಮುಸ್ಲಿಮ್ಸ್ ಲೀಗ್ ಅವ್ರು ಏನಿತ್ತಂದ್ರೆ ಪ್ರಮುಖವಾಗಿ ನಮ್ಮ ಪ್ರತ್ಯೇಕ ಪಾಕಿಸ್ತಾನದ ಒಂದು ರಾಷ್ಟ್ರ ಬೇಕು ಅನ್ನುವಂಥದ್ದನ್ನೇ ಅವರು ಪ್ರಮುಖವಾಗಿ ಘೋಷವಾಕ್ಯವಾಗಿ ಇಟ್ಕೊಂಡಿದ್ರು ಮತ್ತು ಅದನ್ನ ಮಾಡೇ ತೀರ್ಬೇಕು ಅನ್ನುವಂಥದ್ದು ಅವರ ಆಶೆ ಆಗಿತ್ತು. ಹಾಗಾಗಿ ಇದರಿಂದ ಈ ಒಂದು ಹಿನ್ನಡೆ ಆಗುತ್ತೆ ಅವರಿಗೆ. ಹಾಗಾಗಿ ಇದರಿಂದ ತಿರಸ್ಕಾರ ಮಾಡ್ತಾರೆ. ಹಾಗಾಗಿ ಇದು ಏನಾಗುತ್ತೆ ಅಂತಂದ್ರೆ ಕಾರ್ಯರೂಪಕ್ಕೆ ಇಲ್ಲಿ ಬರೋದಿಲ್ಲ. ಕೊನೆಯದಾಗಿ ಬರುವಂಥದ್ದು 1947ರ ಭಾರತ ಸ್ವತಂತ್ರ ಕಾಯ್ದೆ. ಈ 1947 ಅಂದ ತಕ್ಷಣ ನಮ್ಗೆ ಅದೊಂಥರ ಏನೋ ಖುಷಿ, ಸ್ವತಂತ್ರ ಬಂದು ವರ್ಷ ಇದೆ ಅಂತ ಅನ್ನುವಂಥದ್ದು. ಓಕೆನಾ? ನೋಡಿ ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಈ ಮೊಹಮ್ಮದ್ ಅಲಿ ಜಿನ್ನಾರ ಒಂದು ಹಠ, ಜೊತೆಗೆ ಭಾರತೀಯರಿಗೆ ಸ್ವತಂತ್ರ ಬೇಕನ್ನೋ ಒಂದು ಹಂಬಲ, ಬ್ರಿಟಿಷರು ಈಗಾಗಲೇ ಭಾರತಕ್ಕೆ ಸ್ವತಂತ್ರ ಕೊಡದಿದ್ರೆ ಇನ್ನೂ ತಪ್ಪಾಗುತ್ತೆ ಅನ್ನೋ ಒಂದು ಪಶ್ಚಾತ್ತಾಪದ ಮನೋಭಾವನೆ, ಹಾಗೂ ಈ ಮಹಾತ್ಮ ಗಾಂಧೀಜಿಯವರ ಅಹಿಂಸಾ ತತ್ವದ ಆಧಾರದ ಮೇಲೆ ಇಲ್ಲಿ ಇಷ್ಟೊತ್ತಿಗಾಗಲೇ ಅಸಹಕಾರ ಚಳುವಳಿ, ಭಾರತ ಬಿಟ್ಟು ತೊಲಗಿ, ಇವುಗಳೆಲ್ಲ ಹೋರಾಟಗಳಾಗಿದ್ದಾಗ ಭಾರತೀಯರಿಗೆ ಸ್ವಾತಂತ್ರ್ಯ ಕೊಡಬೇಕು ಅನ್ನೋಂಥದ್ದು ಅದು ಮನದಟ್ಟಾಗಿತ್ತು ಬ್ರಿಟಿಷರಿಗೆ. ಹಾಗಾಗಿ ಎಲ್ಲ ಹಲವಾರು ಪ್ರಯತ್ನಗಳನ್ನ ಮಾಡ್ತಾರೆ. ಏನ್ ಮಾಡ್ತಾರೆ ಅಂತಂದಾಗ ನಿಮಗೆಲ್ಲ ಗೊತ್ತಿರುವಂಥದ್ದೇ, ವಿದೇಶಾಂಗ ವ್ಯವಹಾರಗಳು, ರಕ್ಷಣೆಗಳು, ರಾಯಭಾರತ್ವ, ಯುದ್ಧಗಳನ್ನ ನಮಗ್ ಕೊಡಿ, ಉಳಿದಿದ್ದೆಲ್ಲ ನೀವು ಇಟ್ಕೊಳ್ಳಿ ಅಂತ ಹೇಳ್ತಾರೆ.
ಭಾರತ ಸಂವಿಧಾನ ನೀವು ಬರೀರಿ, ಆದ್ರೆ ಅದನ್ನ ಒಪ್ಪಿಕೊಳ್ಳೋದು ನಮ್ಮ ಇಷ್ಟ ಅಂತಾರೆ. ಹಲವಾರು ಕಾಯ್ದೆಗಳ ರೂಪದಲ್ಲಿ ತಂದು ಕೊಟ್ಟರು ಕೂಡ ಭಾರತೀಯರಿಗೆ ಬೇಕಾಗಿರುವಂಥದ್ದು ಸ್ವತಂತ್ರ ಬೇಕಿತ್ತು. ನಿಮ್ಮ ಹಸ್ತಕ್ಷೇಪ ನಮಗೆ ಬೇಕಾಗಿಲ್ಲ, ನಾವೇ ಸಂವಿಧಾನ ರಚಿಸ್ಕೊಂತೀವಿ, ನಮ್ಗೆ ಸ್ವಾತಂತ್ರ್ಯವನ್ನು ಕೊಡಿ. ಭಾರತೀಯರಿಗೆ ಸಂವಿಧಾನ ರಚನೆ ಮಾಡಿಕೊಳ್ಳಲು ಮತದಾನದ ಮೂಲಕ ನಾವು ಆಯ್ಕೆ ಮಾಡ್ಕೊಳ್ತೀವಿ, ನಾವೇ ಸಂವಿಧಾನ ಬರಿತೀವಿ ಅನ್ನೋದು ಅವ್ರ ಉದ್ದೇಶ ಆಗಿತ್ತು. ಎಷ್ಟೇ ಕಾಯ್ದೆಗಳು ಬಂದು ಯಾಕೆ ತಿರಸ್ಕಾರ ಆಗ್ತಾವ ಅಂತಂದ್ರೆ ಈ ಪ್ರಮುಖ ಒಂದು ನಾಲ್ಕೈದು ಒಂದು ಪಾಯಿಂಟ್ಗಳನ್ನ ಅವರು ತಿರಸ್ಕರಿಸಿರ್ತಾರೆ ಬ್ರಿಟಿಷರು. ಹಾಗಾಗಿ ಅವುಗಳನ್ನ ಒಪ್ಕೊಳ್ಳೋದೇ ಇಲ್ಲ ನಾವು. ಜೊತೆಗೆ ದುಂಡು ಮೇಜಿನ ಸಮ್ಮೇಳನ ಕೂಡ ವಿಫಲ ಆಗುತ್ತೆ. ಅಲ್ಲಿಗೆ ಗೊತ್ತಾಗುತ್ತೆ ದುಂಡು ಮೇಜಿನ ಸಮ್ಮೇಳನ ವಿಫಲ ಆದಾಗೆ ಭಾರತೀಯರಿಗೆ ಸ್ವತಂತ್ರ ಕೊಡ್ಬೇಕನ್ನೋದು ಸಂಪೂರ್ಣವಾಗಿ ಅವ್ರಿಗೆ ಮನವರಿಕೆ ಆಗುತ್ತೆ ಬ್ರಿಟಿಷರಿಗೆ. ಓಕೆ ನೋಡಿ, 1947ರ ಕಾಯ್ದೆ ಏನಿದೆ ನೋಡಿ, ಇದು ಬ್ರಿಟಿಷರಿಂದ ರೂಪಿಸಲ್ಪಟ್ಟ ಕೊನೆಯ ಕಾಯ್ದೆ ನೋಡಿ, ಇದು ಲಾಸ್ಟ್ ಕೊನೆಯ ಕಾಯ್ದೆ 1947. ಇನ್ನೇನು ನಾವು ಸ್ವಾತಂತ್ರ್ಯದ ಸನಿಹದಲ್ಲಿದ್ದೇವೆ, ತುಂಬಾ ಸನಿಹದ ತಿಂಗಳುಗಳಿದೆ ನಾವು ಈಗ 1940 ಸ್ಟಾರ್ಟಿಂಗ್ ಅಲ್ಲಿರುವಂಥದ್ದು ಇದು. ಇಲ್ಲಿ ಏನ್ ಮಾಡಿದ್ರೆ ಕೊನೆಯ ಕಾಯ್ದೆ ಇದು 1947 ಸ್ವತಂತ್ರ ಕಾಯ್ದೆ. ಇದು ಏನ್ ಮಾಡ್ಬೇಕಿತ್ತು, ಉದ್ದೇಶ ಇಷ್ಟೇ ಇತ್ತು, ಸ್ವತಂತ್ರ ರಾಷ್ಟ್ರವನ್ನು ಸೃಷ್ಟಿಸುವುದು ಈ ಕಾಯ್ದೆ ಉದ್ದೇಶವಾಗಿತ್ತು. ಈಗಾಗಲೇ ಮನ್ಗಂಡಿದ್ರು, ಈಗಾಗಲೇ ಹಲವಾರು ಕಾಯ್ದೆಗಳ ಮೂಲಕ ವಿಫಲ ಆಗಿದ್ದವರು, ಇನ್ನೇನು ಸ್ವಾತಂತ್ರ್ಯ ಕೊಟ್ಟು ನಾವು ಆರಾಮಾಗಿ ಇಲ್ಲಿ ಇರೋಣ ಅನ್ನುವಂಥದ್ದು ಆಗಿತ್ತು. ಇಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಜೂನ್ 30, 1948ರ ಹೊತ್ತಿಗೆ ಏನ್ ಮಾಡ್ಬೇಕು, ಬ್ರಿಟಿಷ್ ಆಳ್ವಿಕೆಯನ್ನ ಕೊನೆಗೊಳಿಸ್ಬೇಕು. ಬ್ರಿಟಿಷ್ ಆಳ್ವಿಕೆಯನ್ನ ನಾವ್ ಏನ್ ಮಾಡ್ಬೇಕಂತಂದ್ರೆ ಇಲ್ಲಿ ಕೊನೆಗೊಳಿಸ್ಬೇಕು. ಈ ಕೊನೆಗೊಳಿಸ್ಕೊಂಡು ಒಂದ್ ಸೆಕೆಂಡು, ಈ ಬ್ರಿಟಿಷ್ ಆಳ್ವಿಕೆಯನ್ನ ಕೊನೆಗೊಳಿಸ್ಕೊಂಡು ಒಂದ್ ಸೆಕೆಂಡ್, ಕೊನೆಗೊಳಿಸ್ಕೊಂಡು ಭಾರತೀಯರಿಗೆ ನಾವು ಅಧಿಕಾರ ಕೊಟ್ಟು ಬಿಡೋಣ ಎಂಬುದಾಗಿ ಏನ್ ಮಾಡ್ತಾರೆ ಅಂದ್ರೆ 1947 ಫೆಬ್ರವರಿ 20ರಂದು ಅಂದಿನ ಪ್ರಧಾನಿ ಕ್ಲೈಮೆಂಟ್ ಅಟ್ಲೆ ಅವರು ಘೋಷಣೆಯನ್ನ ಮಾಡ್ಬಿಡ್ತಾರೆ. ಏನ್ ಮಾಡ್ತಾರೆ ಅಂದ್ರೆ ಇವರು 1947 ಫೆಬ್ರವರಿ 20, ನಮಗಿನ ಆಗಸ್ಟ್ ಬರೋದಕ್ಕೆ ಟೈಮ್ ಇದೆ ಈಗ. ಈ ಫೆಬ್ರವರಿ ತಿಂಗಳಲ್ಲಿ ಏನ್ ಮಾಡ್ತಾರೆ, ಕ್ಲೈಮೆಂಟ್ ಅಟ್ಲೆ ಅವರು ನಿರ್ಧಾರವನ್ನು ಕೈಗೊಂಡ್ಬಿಡ್ತಾರೆ. ಏನ್ ಮಾಡೋಣಪ್ಪ, ನಾವು ಮುಂದಿನ ವರ್ಷ ಅಂದ್ರೆ 1948 ಜೂನ್ 30ಕ್ಕೆ ನಾವು ಸಂಪೂರ್ಣವಾಗಿ ಭಾರತದ ಮೇಲಿನ ಬ್ರಿಟಿಷ್ ಆಳ್ವಿಕೆಯನ್ನು ಕೊನೆಗೊಂಡು ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನು ಅವ್ರಿಗೆ ಕೊಟ್ಟು ಬಿಡೋಣ ಅಂತ ಘೋಷಣೆಯನ್ನ ಮಾಡ್ತಾರೆ. ಯಾವಾಗ ಅಂದ್ರೆ 1947 ಫೆಬ್ರವರಿ 20ನೇ ತಾರೀಕು. ಆದ್ರೆ ಇಲ್ಲಿ ಸ್ವಾತಂತ್ರ್ಯವನ್ನ ಕೊಟ್ರೆ ಅದು ಸಂಪೂರ್ಣ ಭಾರತಕ್ಕೆ ಕೊಡ್ತಾರೆ. ಆದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಅವರು ಇದಕ್ಕೆ ಮತ್ತು ಮುಸ್ಲಿಮ್ಸ್ ಲೀಗ್ ಇದಕ್ಕೆ ಏನ್ ಮಾಡ್ತಾವ ಅಂದ್ರೆ ವಿರೋಧವನ್ನ ವ್ಯಕ್ತಪಡಿಸ್ತವೆ. ಯಾಕೆ ಅಂತಂದ್ರೆ ಅವರಿಗೆ ಪ್ರತ್ಯೇಕ ಪಾಕಿಸ್ತಾನ ಬೇಕಾಗಿತ್ತು, ಪ್ರತ್ಯೇಕ ಪಾಕಿಸ್ತಾನದ ರಾಷ್ಟ್ರ ಬೇಕಾಗಿತ್ತು. ಹಾಗಾಗಿ ಇರೋದ್ರಿಂದ ಇಲ್ಲಿ ಒಂದಿಷ್ಟು ಬೇಡಿಕೆಗಳನ್ನ ಅಥವಾ ಈ ಒಂದು ಅಂಶವನ್ನ ಅವ್ರು ತಿರಸ್ಕಾರ ಮಾಡೋದ್ರಿಂದ ಫೆಬ್ರವರಿ 20ರಲ್ಲಿ ಘೋಷಣೆಗೆ ಹೋಗುತ್ತೆ. ಜೂನ್ 3, 1947ನೇ ತಾರೀಕಿಗೆ ಏನ್ ಮಾಡ್ತಾರೆ, ಭಾರತದ ವೈಸರಾಯ ಆಗಿದ್ರಲ್ಲ ಆಗಿರುವಂತ ಲಾರ್ಡ್ ಮೌಂಟ್ ಬ್ಯಾಟನ್ ಅವ್ರು ಏನ್ ಮಾಡ್ತಾರೆ, ಕೊನೆಯದಾಗಿ ಹಲವಾರು ಸಭೆಗಳನ್ನ ಮಾಡ್ತಾರೆ, ಒಪ್ಪಂದಗಳು ಮಾಡ್ಕೊಳ್ತಾರೆ, ಯಾವುದಕ್ಕೂ ಕನ್ವಿನ್ಸ್ ಆಗೋದಿಲ್ಲ ಇಲ್ಲಿ. ಅವಾಗ ಏನ್ ಮಾಡ್ತಾರೆ, ದೇಶವನ್ನು ವಿಭಜನೆ ಮಾಡಲೇಬೇಕು ಅನ್ನೋಂಥ ನಿರ್ಧಾರವನ್ನು ಇಲ್ಲಿ ಕೈಗೊಳ್ತಾರೆ. ಈ ರೀತಿ ಒಂದು ನಿರ್ಧಾರವನ್ನ ಯಾವಾಗ ತೆಗೆದುಕೊಳ್ತಾರೆ ದೇಶ ವಿಭಜಿಸುವ ಒಂದು ಯೋಜನೆಯನ್ನ ಅಂತಂದಾಗ ಜೂನ್ 3ನೇ ತಾರೀಕು 1947ಕ್ಕೆ ದೇಶವನ್ನು ವಿಭಜನೆ ಮಾಡುವ ಯೋಜನೆಗೆ ಒಪ್ಪಿಗೆಯನ್ನ ಇಲ್ಲಿ ವೈಸ್ರಾಯ್ ಅವರು ನೀಡ್ತಾರೆ. ಜೊತೆಗೆ ಮುಸ್ಲಿಮ್ಸ್ ಲೀಗ್ ಮತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೂಡ ಇಲ್ಲಿ ಒಪ್ಪಿಗೆಯನ್ನ ನೀಡುತ್ತೆ. ಒಪ್ಪಿಗೆ ಮೇಲೆ ಇದು ಎರಡು ರಾಷ್ಟ್ರಗಳಾಗಿ ಇವು ಒಂದು ವಿಭಜಿಸುವ ಕಾರ್ಯ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಭಾರತದಲ್ಲಿ ಬ್ರಿಟಿಷ್ ಆಡಳಿತವನ್ನ ಇಲ್ಲಿ ಕೊನೆಗೊಳಿಸಲಾಗುತ್ತೆ. ಆ ಜೂನ್ 3ನೇ ತಾರೀಕು ಆ ಯೋಜನೆಯನ್ನ ಮಾಡ್ಕೊಳ್ತಾರೆ. ಮುಂದುವರೆದು ಬ್ರಿಟಿಷ್ ಆಡಳಿತವನ್ನ ಸಂಪೂರ್ಣವಾಗಿ ಕೊನೆಗೊಳಿಸಲಾಗುತ್ತೆ ಇಲ್ಲಿ. ಮತ್ತು ಆಗಸ್ಟ್ 15, 1947 ಇಲ್ಲಿಗೆ ಭಾರತವನ್ನ ಒಂದು ಸ್ವಾತಂತ್ರ್ಯ ಸಾರ್ವಭೌಮ ರಾಷ್ಟ್ರ ಅಂತ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಘೋಷಣೆಯನ್ನ ಮಾಡ್ತಾರೆ. ಅವತ್ತೇ ನಮ್ಗೆ ಏನ್ ಸಿಕ್ಕಿದಂತಂದ್ರೆ ಸ್ವಾತಂತ್ರ್ಯ ಸಿಕ್ಕಿರುವಂಥದ್ದು. ಯಾವಾಗ? 1947 ಆಗಸ್ಟ್ 15ರಿಂದ. ಇಲ್ಲಿಗೆ ಭಾರತವನ್ನ ಏನಂತ ಕರಿತೀವಿ ಅಂದ್ರೆ ಸ್ವಾತಂತ್ರ್ಯ ಸಾರ್ವಭೌಮ ರಾಷ್ಟ್ರ ಅಂತ ಇಲ್ಲಿ ಘೋಷಣೆ ಮಾಡ್ತೀವಿ. ನಿಮ್ಗೆಲ್ಲ ಗೊತ್ತಿರುವಂಥದ್ದೇ ಈ ದಿನ. ಇಲ್ಲಿಗೆ ಭಾರತ ರಚನೆ ಆಯ್ತು. ಇನ್ನು ಪ್ರತ್ಯೇಕ ಪಾಕಿಸ್ತಾನದ ಕಲ್ಪನೆ ನೋಡಿ. ಭಾರತವನ್ನ ವಿಭಜಿಸಿ ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರವಾಗಿರುವಂತಹ ಡೊಮಿನಿಯನ್ಗಳನ್ನ ಸರ್ಕಾರ ರಚಿಸಲು ಅವಕಾಶ ನೀಡಲಾಯಿತು. ಇದೇ ಆಗಸ್ಟ್ 14 ಮತ್ತು 15ರ ಕಾಲಘಟ್ಟದಲ್ಲಿ. ಓಕೆ ನೋಡಿ, ಇಲ್ಲಿ ಸ್ವಲ್ಪ ಸ್ಕೆಚ್ ಪ್ರಾಬ್ಲಮ್ ಆಗ್ತಿರೋದ್ರಿಂದ ಇದಾಗ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ ನೀವು. ನೋಡಿ, ಭಾರತವನ್ನು ವಿಭಜಿಸಿ ಭಾರತ ಮತ್ತು ಪಾಕಿಸ್ತಾನ ಎಂಬ ಎರಡು ಸ್ವತಂತ್ರ ಪಕ್ಷಗಳನ್ನ ಇಲ್ಲಿ ಸ್ಥಾಪಿಸಲಾಯ್ತಾ. ಓಕೆ, ಸ್ವತಂತ್ರವಾಗಿರುವಂತ ಡೊಮಿನಿಯನ್ ನೀವೇ ನಿರ್ಧಾರ ತೆಗೆದುಕೊಳ್ಬೋದ್ರಿ ಅನ್ನುವಂಥದ್ದು ರೀತಿ ಇದು. ಇವ್ರಿಗೆ ಈ ಎರಡು ರಾಷ್ಟ್ರಗಳಿಗೆ ರಿಯಾಯಿತಿನೋ ಅಥವಾ ಅಧಿಕಾರನೋ ನೀವೇನ್ ಅನ್ಕೊಳ್ತೀರಿ ನೋಡಿ. ನೋಡಿ, ಇಲ್ಲಿ ಏನ್ ಮಾಡ್ತಾರೆ, ಯಾವುದೇ ಸಂವಿಧಾನವನ್ನ ರಚಿಸ್ಕೊಳ್ಬೋದು. ನೀವೇ ರಚಿಸ್ಕೊಳ್ತೀರೋ ಬೇರೆಯಿಂದ ರಚಿಸ್ಕೊಳ್ತೀರೋ ನಿಮಗ್ ಬಿಟ್ಟಿದ್ದು. ಅದನ್ನ ಅಳವಡಿಸಿಕೊಳ್ಳುವಂತಹ ಅಧಿಕಾರವನ್ನ ಎರಡೂ ರಾಷ್ಟ್ರಗಳಿಗೆ ನೀಡಲಾಗುತ್ತೆ.
ಸಂವಿಧಾನ ರಚಿಸಿಕೊಳ್ಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಬ್ರಿಟಿಷರು ಏನು ಮಾಡ್ತಾರೆ, ಈ ಎರಡೂ ರಾಷ್ಟ್ರಗಳಿಗೆ ಅಂದರೆ ಸಂವಿಧಾನ ರಚನಾ ಸಭೆಗೆ ಇಲ್ಲಿ ಅಧಿಕಾರವನ್ನು ಕೊಡ್ತಾರೆ. ಈ 1947 ಭಾರತ ಸ್ವತಂತ್ರ ಕಾಯ್ದೆ ಅಂದರೆ ಈಗ ನಾವು ಈಗ ಒಂದು ಸ್ಟಡಿ ಮಾಡ್ತಾ ಇರೋದೇ 1947 ಭಾರತ ಸ್ವತಂತ್ರ ಕಾಯ್ದೆ. ಈ ಕಾಯ್ದೆಯನ್ನ ಒಳಗೊಂಡಂತೆ ಬ್ರಿಟಿಷ್ ಸಂಸತ್ತಿನಿಂದ ರೂಪಿಸಲ್ಪಟ್ಟ ಯಾವುದೇ ಕಾಯ್ದೆಯನ್ನ ರದ್ದಾದ್ರೂ ಮಾಡಿ ಮುಂದುವರ್ಸ್ಕೊಂಡಾದ್ರೂ ಹೋಗ್ರಿ. ಇಲ್ಲಿಂದ ಏನು ಈ ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಹಿಡ್ಕೊಂಡು ಪ್ರಸ್ತುತವಾಗಿ 1947ರ ಭಾರತ ಸರ್ಕಾರ ಕಾಯ್ದೆ ಏನಿತ್ತಲ್ಲ, ಇಲ್ಲಿಯವರೆಗೂ ಇರುವಂತಹ ಬ್ರಿಟಿಷರ ಸಂಸತ್ತಿನಿಂದ ಪಾಸಾಗಿರುವ ಕಾಯ್ದೆಗಳನ್ನು ರದ್ದಾದರೂ ಮಾಡಿ ಅಥವಾ ಮುಂದುವರ್ಸ್ಕೊಂಡಾದರೂ ಹೋಗಿ, ಇದರ ಅಷ್ಟು ಅಧಿಕಾರ, ಒಟ್ಟಾರೆ ಅಧಿಕಾರವನ್ನು ನಿಮಗೆ ನೀಡ್ತಾ ಇದ್ದೀವಿ ಅಂತ ಹೇಳಿ ಎರಡೂ ರಾಷ್ಟ್ರಗಳಿಗೆ ಕೂನ್ಸ್ಕೊಂಡು ಹೇಳ್ತಾರೆ. ಫಾಲೋ ಆದ್ರೂ ಮಾಡಿ, ನೀವು ಬೇಕಿದ್ರೆ ಬಿಡ್ಬೋದು ಅಂತೇಳಿ ಹೇಳ್ತಾರೆ. ಜೊತೆಗೆ ಇಲ್ಲಿ ಭಾರತದ ಕಾರ್ಯದರ್ಶಿ, ಇಲ್ಲಿ ವೈಸ್ರಾಯರ ಜೊತೆಗೆ ಭಾರತದ ಕಾರ್ಯದರ್ಶಿನೂ ಇರ್ತಾರೆ. ಇಲ್ಲಿ ಈ ಹುದ್ದೆಯನ್ನ ಕೂಡ ರದ್ದು ಮಾಡಿಬಿಡ್ತಾರೆ. ಇಲ್ಲಿ ರದ್ದು ಮಾಡಿ ಏನ್ ಮಾಡ್ತಾರೆ, ಅವರ ಅಧಿಕಾರವನ್ನ ಇಲ್ಲಿ ಕಾಮನ್ವೆಲ್ತ್ ವಿದ್ಯಮಾನಗಳ ರಾಜ್ಯ ಕಾರ್ಯದರ್ಶಿಯಲ್ಲಿ ವರ್ಗಾಯಿಸಲಾಯಿತು. ಓಕೆನಾ? ಓಕೆ. ಈಗ ಬ್ರಿಟಿಷರು ಈ ಎರಡು ರಾಷ್ಟ್ರಗಳ ಮೇಲೆ ತಮ್ಮ ಆಡಳಿತವನ್ನು ಹಿಂದಕ್ಕೆ ತಕೊಂಡ್ಬಿಟ್ರು. ಇವಾಗ ಇಷ್ಟೊತ್ತಿಗಾಗ್ಲೇ ಏನಾಗಿತ್ತು ಅಂತಂದ್ರೆ ಈ ಹೊಸ ಸಂವಿಧಾನ ರಚನೆ ಆಗ್ಬೇಕಾಗಿತ್ತು. ರಚನೆ ಆಗುವವರೆಗೂ ಈ ಎರಡು ರಾಷ್ಟ್ರಗಳು ಮತ್ತು ಪ್ರಾಂತ್ಯಗಳ ಆಡಳಿತವನ್ನ ಯಾವ ಕಾಯ್ದೆಗಳ ಮೂಲಕ ಇಲ್ಲಿ ನಡೆಸಬೇಕು, ಬಹಳ ಪ್ರಮುಖ ಅಲ್ವಾ ಇದು. ಹಾಗಾಗಿ ಇಲ್ಲಿ ಅವರು ಹೇಳ್ತಾರೆ, ಭಾರತ ಸರ್ಕಾರ ಕಾಯ್ದೆ 1935ರ ಅನ್ವಯ ನೀವು ಏನ್ ಮಾಡಬೇಕು, ಸಂವಿಧಾನ ರಚನೆ ಆಗೋವರೆಗೂ ಈ ಒಂದು ಕಾಯ್ದೆ ಮೂಲಕ ನಡೆಸಿ. ಅದಕ್ಕೆ ಭಾರತ ಸರ್ಕಾರ ಕಾಯ್ದೆ 1935 ಇದನ್ನು ನಾವು ನೀಲನಕಾಶೆ ಅಂತ ಕರಿತೀವಿ. ಯಾಕೆ ಅಂತಂದ್ರೆ ಇದರಲ್ಲಿ ಇಷ್ಟು ಸೆಕ್ಷನ್ಗಳಿದಾವೆ ಮತ್ತು ಕೇಂದ್ರೀಯ ಪಟ್ಟಿ, ಪ್ರಾಂತ್ಯಗಳ ಪಟ್ಟಿ, ಸಮವರ್ತಿ ಪಟ್ಟಿ ಇವುಗಳಿದಾವೆ. ನಮ್ಮ ಪ್ರಸ್ತುತ ಭಾರತ ಸಂವಿಧಾನದಲ್ಲಿ ಕೂಡ ಇದಾವೆ. ಓಕೆನಾ? ಹಾಗಾಗಿ ನೋಡಿ, ಇದು ಈ ಕಾಯ್ದೆ ಅನ್ವಯ ನೀವು ಏನ್ ಮಾಡಿ ನಡ್ಸ್ಕೊಂಡೋಗಿ. ಈ ಕಾಯ್ದೆಯನ್ನು ನೀವು ಮಾರ್ಪಾಟು ಮಾಡ್ಬೋದು, ತಿದ್ದುಪಡಿ ಮಾಡ್ಬೋದು, ಇವುಗಳನ್ನ ನಿಮಗೆ ಕೊಟ್ಟಿದ್ದೀವಿ. ನೋಡಿ ಎಷ್ಟೊಂದು ಸಡಿಲತೆ ಇಲ್ಲಿ. ಜೊತೆಗೆ ಇಲ್ಲಿ ನೋಡಿ, ಈ ಭಾರತೀಯ ಕಾರ್ಯದರ್ಶಿಗಳಿಂದ ನಾಗರಿಕ ಸೇವೆಗಳು ನಡೆಯುತ್ತಿದ್ದ ನೇಮಕಾತಿಯನ್ನು ಕೂಡ ಇಲ್ಲಿ ಸ್ಥಗಿತಗೊಳಿಸಲಾಗುತ್ತೆ. ಈ ಭಾರತೀಯ ಕಾರ್ಯದರ್ಶಿಗಳಿದ್ರಲ್ವಾ, ಈ ಭಾರತೀಯ ಕಾರ್ಯದರ್ಶಿಗಳು ನೇಮಕಾತಿ ಪ್ರಕ್ರಿಯೆಯಲ್ಲಿ ಹೆಡ್ ಆಗಿದೆ, ಮುಖ್ಯಸ್ಥರಾಗಿದ್ರು. ಇವರಿಂದನೇ ಇಲ್ಲಿ ನೇಮಕ ಆಗ್ತಿತ್ತು. ಇದನ್ನು ಕೂಡ ಇಲ್ಲಿ ಏನ್ ಮಾಡ್ತಾರೆ, ಕ್ಯಾನ್ಸಲ್ ಅನ್ನ ಇಲ್ಲಿ ಮಾಡ್ತಾರೆ.
ಇಷ್ಟಲ್ಲದೆ ಈಗ ಇಲ್ಲಿ ಹೇಳ್ತೀನಿ ಕೇಳಿ, ಈ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಹೊಸ ಡೊಮಿನಿಯನ್ ಆಗಿರುವಂತಹ ಭಾರತಕ್ಕೆ ಪ್ರಥಮ ಗವರ್ನರ್ ಜನರಲ್ ಆದನು. ಜೊತೆಗೆ ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಗಿಲ್ಲಿ ಪ್ರಮಾಣ ವಚನವನ್ನು ಬೋಧಿಸಿದನು. ಇಲ್ಲಿಗೆ ಪ್ರಪ್ರಥಮವಾಗಿ ಸ್ವತಂತ್ರ ಭಾರತದ ಪ್ರಧಾನಿ ಯಾರು ಅಂದ್ರೆ ಜವಾಹರ್ಲಾಲ್ ನೆಹರು ಆಕೆ. ಆದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಇಲ್ಲಿ ಯಾಕೆ ಒಂದು ಭಾರತಕ್ಕೆ ಪ್ರಥಮ ಗವರ್ನರ್ ಜನರಲ್ ಆದ್ರು ಅಂದ್ರೆ, ಒಂದು ಸೆಕೆಂಡ್ ನೋಡಿ, ಇಲ್ಲಿ ನೋಡಿ, ಜೂನ್ 30, 1948ರ ಹೊತ್ತಿಗೆ ಬ್ರಿಟಿಷ್ ಆಳ್ವಿಕೆಯನ್ನ ಕೊನೆಗೊಂಡು ಭಾರತೀಯರಿಗೆ ಅಧಿಕಾರವನ್ನ ನೀಡುವುದು ಎಂಬುದಾಗಿ ಘೋಷಣೆಯಾಗಿತ್ತು. ಹಾಗಾಗಿ ಅಲ್ಲಿಯವರೆಗೂ ಏನ್ ಮಾಡ್ತಾರೆ, ಈ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಅಧಿಕಾರ ಒಂದು ವಹಿಸ್ಕೊಂಡಿರುತ್ತಾರೆ. ಇಷ್ಟು ಏನಂದ್ರೆ ಒಟ್ಟಾರೆಯಾಗಿ ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯ ಪ್ರಮುಖ ಕಾಯ್ದೆ ಮತ್ತು ಶಿಫಾರಸು, ಸಲಹೆಗಳು ಮತ್ತು ಅವುಗಳ ಭಾರತೀಯರ ಬೇಡಿಕೆಯ ಫಲವಾಗಿ ಇವುಗಳೆಲ್ಲವೂ ಪ್ರಮುಖವಾಗಿರುವಂಥವು. ಈಗ ಮುಂದೆ ಭಾರತದ ಸಂವಿಧಾನ ಹೆಂಗ್ ರಚನೆ ಆಗುತ್ತದೆ, ಯಾವ ರೀತಿಯಾಗಿ ಇಲ್ಲಿ ರಚನೆ ಮಾಡಬೇಕಾದಾಗ ಹಂತಗಳಿದ್ವು, ಯಾರ್ಯಾರು ಯಾವ ರೀತಿಯಾಗಿ ಆಯ್ಕೆ ಆದರು ಅಂತದನ್ನ ನಾವು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಒಟ್ಟಾರೆಯಾಗಿ ಈ ಒಂದು ಭಾರತ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯ ಒಂದು ಪ್ರಮುಖವಾಗಿರುವಂಥ ಕಾಯ್ದೆ ಕಾನೂನುಗಳನ್ನ ನಾವೀಗ 4 ಅಧ್ಯಾಯಗಳನ್ನಾಗಿ ನಾವಿಲ್ಲಿ ನೋಡಿರುವಂಥದ್ದು. ಈಗ ನೀವು ಮಾಡಬೇಕಾಗಿರೋದಿಷ್ಟೇ, Beladingalu education YouTube channel, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದು. ಇದನ್ನು ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಇದನ್ನು ಶೇರ್ ಮಾಡಿ. ಜೊತೆಗೆ ಈ ಒಂದು ಯೂಟ್ಯೂಬ್ ಚಾನಲ್ ಆಗಿರ್ಬೋದು ಮತ್ತು ಈ ಒಂದು ವಿಡಿಯೋ ಬಗ್ಗೆ ಅನಿಸಿಕೆಗಳೇನಿದ್ದಾವೆ, ಅಭಿಪ್ರಾಯಗಳೇನಿದ್ದಾವೆ, ಅವುಗಳನ್ನ ನೀವೇನು ಮಾಡ್ಬೇಕಂದ್ರೆ ಕಾಮೆಂಟ್ ರೂಪದಲ್ಲಿ ಇಲ್ಲಿ ತಿಳಿಸ್ಬೇಕಾಗತ್ತೆ. ಇಷ್ಟು ನೀವು ಕೆಲಸ ಮಾಡಿ, ಜೊತೆಗೆ ನಿರಂತರವಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಜೊತೆಗೆ ಸಂಪರ್ಕದಲ್ಲಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.